ಎಲ್ಲರಿಗೂ ಶುಭ ಮಧ್ಯಾಹ್ನ. ಇವತ್ತು ಕರ್ನಾಟಕ ಚಲನಚಿತ್ರ ವರ್ಣಾಲಂಕಾರ ಮತ್ತು ಕೇಶಾಲಂಕಾರ ಇವರ ವತಿಯಿಂದ ಈ ಒಂದು ವೇದಿಕೆ ನಿರ್ಮಾಣವಾಗಿದೆ. ಇಲ್ಲಿ ನೆರೆದಿರ್ತಕ್ಕಂತಹ ತಮ್ಮೆಲ್ಲರಿಗೂ ಸ್ವಾಗತ ಹಾಗೂ ಬಂದಿರತಕ್ಕ ಬಂದಿದ್ದಕ್ಕಾಗಿ ಧನ್ಯವಾದಗಳು. ನನ್ನ ಮೊದಲನೆಯ ಚಿತ್ರ ನೀ ಮುಡಿದ ಮಲ್ಲಿಗೆ, ಅದಕ್ಕೆ ನನಗೆ ಮೊಟ್ಟ ಮೊದಲ ಬಾರಿಗೆ ಆ ಚಿತ್ರದಲ್ಲಿ ನನಗೆ ಮೇಕಪ್ಪನ್ನು ಮಾಡಿದಂಥವರು ವೆಂಕಟೇಶ್ರವರು. ಅವರು ಇದೇ ಸಂಘದ ಸದಸ್ಯರಾಗಿದ್ದರು. ತದನಂತರದ ದಿನಗಳಲ್ಲಿ ಇಲ್ಲೇ ನಮ್ಮ ಪಕ್ಕ ಕೂತಿರುವಂತಹ ಕಾರ್ಯದರ್ಶಿಗಳು ಕಾರ್ಯದರ್ಶಿಗಳು ಮೇಕಪ್ಪು ಮಾಡಿ ಹಾಗೆ ಒಂದು ಕುಟುಂಬದ ಸದಸ್ಯರೇ ಆದರು ಅಂತ ಹೇಳಬಹುದು. ನಂತರದ ದಿನಗಳಲ್ಲಿ ಇದೇ ಸಂಘದ ನಾಣಿಯವರು, ನಾಣಿಯವರಂದ್ರೆ ಒಂಥರ ಎಲ್ಲರಿಗೂ ಪ್ರಿಯರು, ಇಲ್ಲಿದ್ದಾರೆ ಇವತ್ತು. ಒಂಥರ ಗುರುಗಳು ಅಂತ ಹೇಳ್ಬೋದು, ಹಿರಿಯರು ಅಂತ ಹೇಳ್ಬಹುದು, ಫ್ಯಾಮಿಲಿ ಅವ್ರ ಥರ ನಾವೆಲ್ಲರೂ ಒಟ್ಟಾಗಿ ಕೂತ್ಕೊಂಡು ಊಟ ಮಾಡ್ಕೊಳ್ತಾ, ಡಿಸ್ಕಷನ್ ಮಾಡ್ತಾ, ಯಾವ ರೀತಿ ಯಾವ ಪಾತ್ರಕ್ಕೆ ಯಾವ ರೀತಿಯಾದಂತಹ ಮೇಕಪ್ ಇರಬೇಕು ಅಂತ ಈ ಥರದ ಮಾತುಗಳನ್ನ ಆಡ್ತಾ ನಾವು ಮುಂದುವರಿತಾ ಹೋದ್ವಿ. ಇರುವಂತಹ ಹುಡುಗರಲ್ಲಿ ಆಲ್ಮೋಸ್ಟ್ ಇಲ್ಲಿ ಎಲ್ಲರೂ ಹುಡುಗರಾಗಿದ್ದವರು ಇವತ್ತು ಒಬ್ಬ ಒಂದು ಒಳ್ಳೆಯ ವಯಸ್ಕ ವ್ಯಕ್ತಿಯಾಗಿ ರೂಪುಗೊಂಡಿದ್ದಾರೆ. ಅವರೆಲ್ಲರನ್ನೂ ನೋಡ್ಲಿಕ್ಕೆ ಇವತ್ತು ಸಂತೋಷ ಆಗ್ತಿದೆ. ಹಾಗೆ ನಮ್ಮ ಏಕೈಕ ಮಹಿಳಾ ಕೇಶಾಲಂಕಾರ ಕಲಾವಿದೆ ಅಥವಾ ಟೆಕ್ನಿಷಿಯನ್ ಗೀತಾ ಅವರಿಗೂ ಸಹ ನಾನು ಸ್ವಾಗತವನ್ನು ಕೊಡ್ತೀನಿ, ಹಾಗೆ ಧನ್ಯವಾದಗಳನ್ನು ಹೇಳ್ತೀನಿ. ಯಾಕಂದರೆ ಈ ವೃತ್ತಿಯನ್ನು ಆರಿಸಿಕೊಂಡು ಮಹಿಳೆಯರು ಬರೋದು ತುಂಬ ಅಪರೂಪದ ಸಂಗತಿ. ಅಂಥ ನಿಟ್ಟಿನಲ್ಲಿ ಸಾಕಷ್ಟು ವರ್ಷಗಳಿಂದ ಗೀತಾ ಈ ಸಂಘದಲ್ಲಿರುವುದು ತುಂಬ ಸಂತೋಷದ ವಿಷಯ ಅಂತ ಹೇಳ್ಬಹುದು. ನಾನು ನನ್ನ ಬಗ್ಗೆ ಒಂದೆರಡು ಮಾತಾಡೋಕ್ಕೆ ಇವತ್ತು ಇಷ್ಟಪಡ್ತೀನಿ. ಕೆಲವು ನಿಯಮಾವಳಿಗಳನ್ನು ನನ್ನ ವ್ಯಕ್ತಿ ಸ್ವರೂಪದಲ್ಲಿ ನಾನು ಅಳವಡಿಸ್ಕೊಳ್ತಾ ಹೋದೆ. ನಾನು ಯಾವುದಾದ್ರೂ ಒಂದು ನಿರ್ಮಾಣದಲ್ಲಿ ಸಂ ಕೆಲಸ ಮಾಡಬೇಕು ಅಂತ ಹೇಳಿದರೆ ಅದು ಯಾವ ಯಾವ ನಿಯಮಾವಳಿಗಳಿರಬೇಕು ಅನ್ನುವಂಥದ್ದು. ಅದರಲ್ಲಿ ಮೊಟ್ಟ ಮೊದಲನೆಯದಾಗಿ ನನ್ನ ನಿಯಮಾವಳಿಯಲ್ಲಿ ನಾನು ಹಾಕುವ ಒಂದು ಕಂಡೀಷನ್ ಪ್ರತಿಯೊಬ್ಬ ನಿರ್ಮಾಪಕರಿಗೂ ಅಂತ ಹೇಳಿದರೆ ಅದು ಈ ಸಂಘದ ಕಲಾವಿದರಿದ್ರೆ ಮಾತ್ರ ಹಾಗೂ ನಾನು ಕೆಲಸ ಮಾಡೋದು ಅನ್ನುವಂಥದ್ದು ನನ್ನ ನಿಯಮಾವಳಿ ಯಾವತ್ತಿಂದಲೂ ಇದೆ. ನನ್ನ ಅರಿವಿಗೆ ಬರದೇ ಆಗಿರುವಂಥದ್ದು ಒಂದೇ ಒಂದು ಸಿನಿಮಾ, ಅದು ಬರಗೂರವರ ಸಿನಿಮಾ ಬೆಕ್ಕು ಚಿತ್ರದಲ್ಲಿ. ತದನಂತರದಲ್ಲಿ ನಾನು ಈ ಕಂಡೀಷನ್ನ ನಾನು ಖಡಾಖಂಡಿತವಾಗಿ ಖಂಡನೀಯವಾಗಿ ನಾನು ಹೇಳ್ತಾ ಬಂದೆ. ಅದು ನನಗೆ ಇವತ್ತು ತುಂಬ ಸಂತೋಷ ಇದೆ.
ಬೆನ್ನೆಲುಬಲ ಬೆನ್ನೆಲುಬಾಗಿದ್ದೀನಿ ಅಂತೆಲ್ಲ ಹೇಳಿದ್ರೆ ತುಂಬ ದೊಡ್ಡ ಮಾತಾಗತ್ತೆ. ಬಂದು ಅವ್ರನ್ನ ನಾನು ಯಾವಾಗಲೂ ನಾನು ಒಂದು ಪರಿಗಣಿಸೋದೇ ನನ್ನ ಒಂದು ಭಾಗ್ಯ ಅಂತ ಹೇಳ್ಬಹುದು. ಯಾಕಂದ್ರೆ ನಾವು ಎಲ್ಲ ವಿಷಯದಲ್ಲೂ ಚಲನಚಿತ್ರ ಅಂತ ಬರುವಾಗ ಒಂದು ಪುರುಷ ಪ್ರಧಾನ ಅಂತ ಹೇಳ್ತಾ ಬರ್ತೀವಿ. ಯಾವುದೇ ಒಂದು ಏನೇ ನಡೀತಾ ಇದ್ರೂ ಕಾರ್ಯಕ್ರಮಗಳು ನಡಿಬೇಕಾದ್ರೆ ಇವತ್ತು ನಾವು ಮುಂಚೂಣಿಯಲ್ಲಿ ನೋಡುವಂಥದ್ದು ನಮ್ಮ ಸಂಘದಲ್ಲೇ, ಕಲಾವಿದರ ಸಂಘ, ಹಾಗೆ all connected unions to respect to the Kannada film industry. ನಾವು ಯಾವಾಗಲೂ ಪುರುಷರನ್ನೇ ಹೆಚ್ಚಾಗಿ ವೇದಿಕೆಯ ಮೇಲೆ ನೋಡುವಂಥದ್ದು ಅಥವಾ ವೇದಿಕೆಯನ್ನು ನಿರ್ಮಾಣ ಮಾಡಿಕೊಡುವಂಥದ್ದು. ಆ ನಿಟ್ಟಿನಲ್ಲಿ ನನ್ನನ್ನು ಇವತ್ತು ಇವರು ಆರಿಸಿದ್ದಾರೆ ಅಥವಾ ಆಯ್ಕೆ ಮಾಡಿದ್ದಾರೆ ಅನ್ನಲಿಕ್ಕೆ ನನಗೆ ತುಂಬ ಸಂತೋಷ ಇದೆ. ಅದಕ್ಕೆ ನಾನು ಧನ್ಯವಾದಗಳನ್ನ ಹೇಳಕ್ಕೆ ಇಷ್ಟಪಡ್ತೀನಿ. ಬಾಬು ಧರ್ಮೇಂದ್ರರವರು ಅಧ್ಯಕ್ಷರು, ಅವ್ರ ಬಗ್ಗೆ ಒಂದೆರಡು ಮಾತಾಡ್ಬೇಕಂತ ಹೇಳಿದ್ರೆ, ಅವರು ಈ ಮುಂಚೆಯೂ ಅಧ್ಯಕ್ಷರಾಗಿದ್ದರು ಈ ಒಂದು ಟರ್ಮಿನ ಹಿಂದೆ. ಆಗಲೂ ಸಹ ಅವರಲ್ಲಿ ಉತ್ಸಾಹ ಜಾಸ್ತಿ, ಒಂದು ಕಾತುರತೆ ಜಾಸ್ತಿ, ಏನಾದರೂ ಒಂದು ಮಾಡಬೇಕು, ನಾವು ಹೇಗಾದರೂ ಬೆಳಿಬೇಕು ಅನ್ನೋವಂಥದ್ದು. ಆ ಉತ್ಸಾಹದಲ್ಲಿ ಈ ಸತಿ ಅಧ್ಯಕ್ಷರಾದ್ರಗ್ಲೂ ಸಹ ನನ್ನ ಹತ್ರ ಬಂದರು. ಇನ್ಫ್ಯಾಕ್ಟ್ ನಾನು ಅವ್ರಿಗೆ ಹೇಳಿದ್ದು, ಹಣ ಹೆಚ್ಚು ಖರ್ಚು ಮಾಡ್ಕೊಂಡು ಹೋಗಬೇಡಿ, ಯಾಕಂದರೆ ಎಷ್ಟು ಹಣ ಬರುತ್ತೋ ನಿಮಗೆ, ನೀವು ಆದಷ್ಟು ಸಂಘದಲ್ಲಿ ಇಡ್ತಾ ಹೋಗಿ ಅದನ್ನು, you should save every penny, ಅದನ್ನು ಖರ್ಚು ಮಾಡಬೇಡಿ ಅಂತ. ಆದರೂ ಅವ್ರಿಗೆ ಇದೊಂದು ಭಾರಿ ಆಸೆ ಇತ್ತು, ಇಲ್ಲ ನಮ್ಮದೊಂದು ಸುಸಜ್ಜಿತವಾದಂತಹ ಒಂದು ಆಫೀಸ್ ನಮ್ಮದೇ ಒಂದು ಮಾಡ್ಕೊಳ್ಬೇಕು ಅಂತ ಈ ಒಂದು ಆಫೀಸನ್ನು ಮದ್ ಮಾಡಿದ್ದಾರೆ. ಹಾಗೆ you can see all the ಒಂದು ಡಿಸಿಪ್ಲಿನರಿ ಮ್ಯಾನರಲ್ಲಿ ಅವರು ಎಲ್ಲವನ್ನು ಒಂದು ಕಚೇರಿಯ ಹೇಗೆ ಒಂದು ಕಚೇರಿ ಇರಬೇಕು ಹಾಗೆ ಒಂದು ಆಫೀಸಲ್ಲಿ ಏನೇನು ಡಿಸಿಪ್ಲಿನರಿ ಮ್ಯಾನರಲ್ಲಿ ಯಾವ್ಯಾವ ಥರ ಇರಬೇಕು ಅಷ್ಟು ಸುಸಜ್ಜಿತವಾಗಿ ಎಲ್ಲವನ್ನು ಜೋಡಿಸಿದ್ದಾರೆ. ಇವತ್ತಿನ ದಿನಗಳಲ್ಲಿ ನಮ್ಮ ವರ್ಣಾಲಂಕಾರ ಮತ್ತು ಕೇಶಾಲಂಕಾರದ ಸಂಘದವರಿಗೆ ಸಾಕಷ್ಟು ಕಾಂಪಿಟೇಷನ್ ಇದೆ. ಯಾಕಂದರೆ ನಮ್ಮ ಎಲ್ಲ ಸಿನಿಮಾ ನಿರ್ಮಾಪಕರಲ್ಲಿ ಅಥವಾ ಎಲ್ಲ ಸಿನಿಮಾ ಕಲಾವಿದರು ನಮ್ಮ ಈ ಕಲಾವಿದರ ಸಂಘದಿಂದ ಕಲಾವಿದರನ್ನ ತಗೊಳ್ದೇ ಇರೋದು ಸಹ ಇದೆ. ಅದು ಒಂದು ಸ್ವಲ್ಪ ಬದಲಾಗಬೇಕು ಅಂತ ನನ್ನ ಅನಿಸಿಕೆ. ಯಾಕಂದರೆ ಇವರೆಲ್ಲರೂ ಇದಕ್ಕೆ ಡೆಡಿಕೇಟ್ ಮಾಡಿಕೊಂಡು ಜೀವನ ಪರ್ಯಂತ ಅವರು ಇದಕ್ಕೆ ದುಡಿತಾ ಇರ್ತಾರೆ. ಹಾಗೆ ಇದರ ಡಿಸಿಪ್ಲಿನ್, ನಮ್ಮ ಒಕ್ಕೂಟ, ಇಲ್ಲಿನ ಒಕ್ಕೂಟ ಯಾವ ಡಿಸಿಪ್ಲಿನನ್ನು ಹೇಳುತ್ತೆ ಅದೇ ಡಿಸಿಪ್ಲಿನಲ್ಲೇ ಇವರು ಕಾರ್ಯವನ್ನು ನಿರ್ವಹಿಸ್ತಾ ಹೋಗ್ತಾರೆ. ಹಾಗಾಗಿ ಇವರಿಗೆ ಹೆಚ್ಚಿನವಾದಂಥ ಬೆಂಬಲವನ್ನು ಎಲ್ಲ ಕಲಾವಿದರು, ನಿರ್ಮಾಪಕರು, ನಿರ್ದೇಶಕರು ಕೊಡಬೇಕು ಅನ್ನೋದು ನಾನು ಈ ಮೂಲಕ ಹೇಳ್ಕೊಳ್ಳುವಂಥದ್ದು. ಹೆಚ್ಚು ಇವತ್ತು ಮದುವೆಗಳು ಅಥವಾ ಪ್ರೀ ವೆಡ್ಡಿಂಗ್ ಶೂಟ್, ವೆಡ್ಡಿಂಗ್ಸ್ ಇದೆಲ್ಲ ಬಂದಿರೋದ್ರಿಂದ ಇವರಿಗೆ ತುಂಬ ಕಾಂಪಿಟೇಷನ್ ಆಗ್ತಿದೆ. ಎಲ್ಲರೂ ತಮ್ಮ ತಮ್ಮನ್ನ ಇವತ್ತು ವರ್ಣಾಲಂಕಾರ, ಕೇಶವ ಕೇಶವ ಕೇಶಾಲಂಕಾರ ಕಲಾವಿದರು ಅಂತ ತಮ್ಮ ತಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಬಿಂಬಿಸ್ತಾ ಹೋಗ್ತಾರೆ.
All the internet platforms ಏನೇನಿದೆ, ಇನ್ಸ್ಟಾಗ್ರಾಮ್, ಫೇಸ್ಬುಕ್ ಎಲ್ಲ ಅವರವರೇ ಸೆಲ್ಫ್ ಪಬ್ಲಿಕೇಶನ್ ಮಾಡ್ಕೊಳ್ತಾ, ಪಬ್ಲಿಷೈಸಿಂಗ್ ಮಾಡ್ಕೊಳ್ತಾ ಇರ್ತಾರೆ. ಆ ಥರ ಜಾಹೀರಾತು ನಿರ್ಮಾಣ ಅವರವರೇ ಮಾಡ್ಕೊಳ್ಳೋದ್ರಿಂದ ಇವರಿಗೆ ಆದಷ್ಟು ಕೆಲಸ ಸಿಗೋದು ಅಪರೂಪ ಆಗಿದೆ. ಇವತ್ತಿನ ದಿನದಲ್ಲಿ ನಮ್ಮ ಕನ್ನಡ ಚಲನಚಿತ್ರ ಇವತ್ತು ಒಂದು ನೀರಸವಾದ ಸಮಯವನ್ನು ನೋಡ್ತಾ ಇದೆ. ಅಂಥ ನಿಟ್ಟಿನಲ್ಲಿ ನಮ್ಮೆಲ್ಲರ ಬೆಂಬಲ ಹಾಗೂ ನಮ್ಮ ಸರ್ಕಾರದ ಬೆಂಬಲವೂ ಬೇಕು ಅನ್ನುವಂಥದ್ದು ನನ್ನ ಆಶಯ. ಈ ಮು ಈ ನಿಟ್ಟಿನಲ್ಲಿ ಕೇಶಾಲಂಕಾರ ಮತ್ತು ವರ್ಣಾಲಂಕಾರ ಈ ಸಂಘದ ಪ್ರತಿಯೊಬ್ಬ ಕಾರ್ಮಿಕ ವರ್ಗದವರು, ಯಾಕಂದರೆ ಇವರ ಸಂಘ ಫಾರ್ಮ್ ಆಗಿರೋದೇ ಕಾರ್ಮಿಕ ಆ್ಯಕ್ಟಲ್ಲಿರೋ ಆ್ಯಕ್ಟಲ್ಲಿದೆ. ಈ ಕಾರ್ಮಿಕ ವರ್ಗದಲ್ಲಿರೋದ್ರಿಂದ ಇವರೆಲ್ಲರಿಗೂ ಒಂದು ಇ ಎಸ್ ಐ ಪಡ್ಕೊಳ್ಳುವಂತಹ ಯೋಗ್ಯತೆ ಇದೆ. ಹಾಗೆ ನಿಯ ಕಾನೂನಿನ ಚೌಕಟ್ಟಿನಲ್ಲೂ ಅವರು ಒಳ ಬರ್ತಾರೆ. ಹಾಗಾಗಿ ನಾನು ಈ ವೇದಿಕೆಯಲ್ಲಿ ಅಲ್ಲದೆ ಮತ್ತು ನಾವು ವೈಯಕ್ತಿಕವಾಗಿ ಹೋಗಿ ನಮ್ಮ ಸಚಿವರಾದಂತಹ, ಆರೋಗ್ಯ ಸಚಿವರಾದಂತಹ ಸನ್ಮಾನ್ಯ ಶ್ರೀ ದಿನೇಶ್ ಗುಂಡೂರಾವ್ರವ್ರನ್ನ ಕಾಣಲಿದ್ದೇವೆ. ಹಾಗೂ ಇದನ್ನ ಈ ಬೇಡಿಕೆಯನ್ನು ಇಡಬೇಕು, ಅವರೆದುರಿಗೆ ಪ್ರಸ್ತಾಪ ಮಾಡಬೇಕು ಅನ್ನುವಂಥದ್ದು ನನ್ನ ಅನಿಸಿಕೆ, ವೈಯಕ್ತಿಕ ಅನಿಸಿಕೆ ಹಾಗೂ ಎಲ್ಲರ ಬೆಂಬಲ ಬೇಕು ಅನ್ನೋದು ನನ್ನ.
ಸರ್ಕಾರದಿಂದ ಈ ನಿವೇ ಮೂವತ್ತೈದು ವರ್ಷ ಸರ್ವಿಸ್ ಆಗಿರೋಂಥ ಒಂದು ನಿವೇಶನ, ಸ್ವಂತ ನಿವೇಶನಕ್ಕೆ ಏನಾದರೂ ಅರ್ಜಿ ಸಲ್ಲಿಸುವಂಥ ಕಾರ್ಯಕ್ರಮ ಮಾಡಿದ್ರೆ ಒಳ್ಳೇದಲ್ವಾ?
ಖಂಡಿತವಾಗ್ಲೂ ಮಾಡಬಹುದು, ಖಂಡಿತವಾಗ್ಲೂ ಮಾಡಬಹುದು. ಅರ್ಜಿ ಹೇಗಾದರೂ ಸಲ್ಲಿಸಬಹುದು. ಈಗ ಈ ಸರ್ಕಾರದಲ್ಲಿ ಆಗಲೇ ಬೇಡಿಯ ನಿವೇಶನವನ್ನ ಈಗಾಗಲೇ ಮತ್ತೆ ಮತ್ತೆ ಮರುಕಳಿಸಿ ಪ್ರತಿ ಸತಿ ಅನೌನ್ಸ್ ಮಾಡ್ತಾ ಇದ್ದಾರೆ. ಖಂಡಿತವಾಗ್ಲೂ ಎಲ್ಲರೂ ನಿವೇಶನಗಳಿಗೆ ಇದು ಮಾಡ್ಬೋದು. ಇದಕ್ಕಾಗಿ ನಾವೇನಾದರೂ ಒಂದು ಪ್ರಸ್ತಾಪ ಮಾಡ್ಬೋದಾ ಅಂತ ನೋಡಿಕೊಂಡು ನೀವು ಹೇಳಿರೋದು ಒಳ್ಳೇದಿದೆ. ಅದಕ್ಕೂ ಸಹ ನಮ್ಮ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಸರ್ ಅವ್ರ ಹತ್ರನೂ ಹೋಗಿ ಒಂದು ನಿವೇದನೆಯನ್ನ ಕೊಡುವಂಥದ್ರಲ್ಲಿ ತಪ್ಪೇನಿಲ್ಲ ಅಂತ ಅನ್ಕೊಳ್ತೀನಿ.
ಈ ರಾಯಭಾರಿ ಆಗಿರೋದ್ರ ಬಗ್ಗೆ.
ಹೌದು. ಇನ್ನು ಕ್ರಿಕೆಟ್, ನಾನು ಸ್ಪೋರ್ಟಿವ್ ನೋಡೋದ್ರಲ್ಲೇ ಗೊತ್ತಾಗುತ್ತೆ, ಸ್ಪೋರ್ಟ್ಸ್, ಸ್ಪೋರ್ಟಿವ್ ಮತ್ತು ಔಟ್ಡೋರ್ ಸ್ಪೋರ್ಟ್ಸ್ ನಾನು ತುಂಬ ಹೆಚ್ಚಾಗಿ ಆಡದೇ ಇದ್ರೂ ಸಹ ನೋಡೋದ್ರಲ್ಲಿ ತುಂಬ ಉತ್ಸಾಹ ಇದೆ. ಈ ಮುಂಚೆ ನಮ್ಮ ಕಲಾವಿದರೆ ಆಡ್ತಿರ್ಬೇಕು, ನಾನೊಂದು ಅಲ್ಲಿ ಹೋಗಿ ಒಂದು ಜಗಳಲ್ಲಿ ಅಂದರೆ ಕ್ಯಾಶುವಲ್ ಆಗಿ ಒಂದು ಮಾತಾಡಿದ್ದೆ ನಾನು, ಏನು ನಾವೆಲ್ಲ ಬರೋದು ಬೇಡವಾ, ಬರೀ ಚಪ್ಪಾಳೆ ತಟ್ಟಬೇಕಷ್ಟೇ ನಾವು ಬಂದು ಅಂತ. ಸೊ ಅಂಥದ್ರಲ್ಲಿ ನನ್ನನ್ನೇ ರಾಯಭಾರಿ ಅನ್ನಾಗಿ ಮಾಡಿದ್ದಾರೆ. ಇವತ್ತು ಮಹಿಳಾ ಕ್ರಿಕೆಟಿಗರು ಸಹ ಎಷ್ಟೋ ಮನ್ನಣೆಯನ್ನು ಪಡಿತಾ ಇದ್ದಾರೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ. I P L world cup ಗೆದ್ದಿದ್ದಾರೆ, I P L ಗೆದ್ದಿದ್ದಾರೆ, ವರ್ಲ್ಡ್ ಕಪ್ ಗೆದ್ದಿದ್ದಾರೆ, ಎಲ್ಲದೂ ಆಗ್ತಾ ಇದೆ. ಹಾಗಾಗಿ I think it's time we women should be coming forward ಅಂತ. ಕೇಶಾಲಂಕಾರ ಮತ್ತು ವರ್ಣ ವರ್ಣಾಲಂಕಾರ ಸಂಘದ ವತಿಯಿಂದ ಈ ಒಂದು ನಿಟ್ಟಿನಲ್ಲಿ ಇವರು ಒಂದು ಉತ್ಸಾಹದಿಂದ ನಾವು ಏನಾದರೂ ಮಾಡಬೇಕು ಅಂತ ಮುನ್ನಡೀತಾ ಇದ್ದಾರೆ. ಇದು ಅವ್ರದೇ ಐಡಿಯಾ ಆಗಿದೆ. ನಾನು ಬರೀ ಏನೋ ಒಂದು ಸಣ್ಣ ಪುಟ್ಟ ಸಲಹೆ ಕೊಡ್ಬೋದು ಅಷ್ಟೇ, ಬಿಟ್ಟರೆ ಇನ್ನೇನು ಹೆಚ್ಚಾಗಿ ಮಾಡೋಕ್ಕಾಗಲ್ಲ. ರಾಯಭಾರಿಯಾಗಿ ಖಂಡಿತವಾಗ್ಲೂ ನಾನು ನಿಮ್ಮೆಲ್ಲರಲ್ಲೂ ಕೇಳ್ಕೊಳ್ಳೋದು ಒಂದೇ, You should really take it forward. ನಾನೇನು ನಾನು ಬರಬಹುದು, ನಾನು ಇರಬಹುದು ಅಷ್ಟೇ, ಬಟ್ ಇನ್ನೆಲ್ಲರಿಗೂ ಹೇಳ್ದಾಗೆ ಕರ್ನಾಟಕ ರಾಜ್ಯದಾದ್ಯಂತ ಇದು ಹ ಪಸರಿಸ್ಬೇಕು ಅಥವಾ ಹಬ್ಬಬೇಕು, ಈ ಮಾತು ಗೊತ್ತಾಗಬೇಕು. ಯಾಕಂದರೆ ಒಂದು ಕಾರ್ಮಿಕ ವರ್ಗದಲ್ಲಿರುವಂಥವ್ರು ಅಂತ ಒಂದು ಸಂಘ, ಇವ್ರನ್ನ ಯಾರು ಕೇಳೋರೇ ಇಲ್ಲ ಇಲ್ಲಿವರೆಗೂ, ಒಕ್ಕೂಟದಲ್ಲೇ ಕೇಳಲ್ಲ, ನಮ್ಮಲ್ಲಿ ಯೂನಿಯನ್ ಅವರೇ ಕೇಳಲ್ಲ. ಅಂಥ ಒಂದು ಪುಟ್ಟ ಒಂದು ಚೌಕಟ್ಟಿನಲ್ಲಿರುವಂತಹ ಈ ಸಂಘದವರು ಇಂಥ ಒಂದು ದೊಡ್ಡವಾದ ದೊಡ್ಡದಾದ ಒಂದು ಪ್ರಬಲವಾದಂಥ ಒಂದು ಆಸೆಯನ್ನು, ಮಹದಾಸೆಯನ್ನು ಇಟ್ಕೊಂಡು ಆ ಒಂದು ಒಳ್ಳೆಯ ಆಶಯದೊಂದಿಗೆ ಮುನ್ನಡೀತಾ ಇದ್ದಾರೆ. ತಮ್ಮೆಲ್ಲರ ಸಹಕಾರ ಬೇಕು ಅನ್ನೋದು ನಾನಿಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ.